ಎಲ್ರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಕೃಷ್ಣ ಪಾರಿಜಾತದ ಮಾತುಕತೆಯ ಮುಂದಿನ ಭಾಗ. ಮೊದಲನೆಯ ಭಾಗದಲ್ಲಿ ಬರ್ತಕ್ಕಂಥ ಅಪರಾಳ ತಮ್ಮಣ್ಣನ ಪದ್ಯಗಳನ್ನು ಮತ್ತು ಕುಲಗೋಡು ತಮ್ಮಣ್ಣನ ಮಾತು ಮತ್ತು ಪದ್ಯಗಳನ್ನು ನೋಡಿದ್ದೇವೆ. ಈಗ ಆಟದ ಬಹು ಮುಖ್ಯವಾದಂತಹ ಭಾಗ ಕೊರವಂಜಿಯ ಪ್ರವೇಶ. ಎರಡೂ ಪಠ್ಯದಲ್ಲಿಯೂ ಸಹಿತ ಕೊರವಂಜಿಯ ಪ್ರವೇಶಕ್ಕೆ ತಂದು ನಿಲ್ಲಿಸಿತ್ತು. ಈ ಅಪರಾಳ ತಮ್ಮಣ್ಣ ಕೊರವಂಜಿಯ ಪ್ರವೇಶಕ್ಕೆ ಒಂದು ಹಾಡನ್ನು ಹಾಕ್ತಾನೆ. ಆದರೆ ಇಲ್ಲೇ ನಮ್ಮ ಕುಲಗೋಡು ತಮ್ಮಣ್ಣ ಕೊರವಂಜಿ ಪ್ರವೇಶಕ್ಕಿಂತ ಪೂರ್ವದಲ್ಲಿ ಕೃಷ್ಣನ ತಲ್ಲಣಗಳನ್ನು ಅಪರಾಳ ತಮ್ಮಣ್ಣನ ಪದ್ಯದಲ್ಲಿಯೇ ಕೆಲವು ಆಯ್ದ ಪದ್ಯಗಳನ್ನು ತೆಗೆದುಕೊಂಡು ಪದ್ಯವನ್ನು ಹಾಕಿ ಭಾಗವತ ಮತ್ತು ಕೃಷ್ಣನ ಒಂದು ಸಂವಾದ ಮಾತುಕತೆ, ಅದಾದ ಮೇಲೆ ನಾನು ಕೊರವಂಜಿ ಆಗ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಇವತ್ತಿನ ನಾವು ಮಾತುಕತೆಗೆ ಅಪರಾಳ ತಮ್ಮಣ್ಣನ ಕೃಷ್ಣ ಪಾರಿಜಾತದ ಕೊರವಂಜಿಯ ಪ್ರವೇಶ ಅಥವಾ ಕೃಷ್ಣ ಕೊರವಂಜಿಯ ಕಥಾಭಾಗ ಪ್ರಾರಂಭ ಅಂತ ಅದನ್ನು ಸಂಪಾದನೆಯಲ್ಲಿ ಮಾಡಿಕೊಂಡಂಥದ್ದು. ಆ ಪದ್ಯವನ್ನು ಓದಿ ನಾನು ಕುಲಗೋಡು ತಮ್ಮಣ್ಣನ ಪಠ್ಯಕ್ಕೆ ಬರ್ತೀನಿ. ಜಯ ಜಯ ಜಗನ್ನಾಥ ಜಯ ಸುಪೂರ್ಣವರೂಥ ಜಯ ಕೌಸ್ತುಭಾಭರಣ ಜಯ ದುರಿತಾಹರಣ ಜಯ ಪೀತವಸನಾವರಣ ಜಯ ದೈತ್ಯಾಹರಣ ಜಯ ಭವೋತ್ತರಣ ಜಯ ತೀರ್ಥಚರಣ ವಾರಿಜಾಸನತನಯ ನಾರದ ಮುನೀಶ ಸುರಪಾರಿಜಾತ ತೊರುವಿನೊಂದು ಕುಸುಮ ದ್ವಾರಕೀ ನಿಲಯ ಅಚ್ಯುತಗೆ ಕೊಡೆ ಸ್ನೇಹದಿಂ ನಾರಿ ರುಕ್ಮಿಣಿಗಿತ್ತ ನೆವದಿಂದಲಿ ಜಯ ಜಯ. ಶ್ರೀರಮಣನೊಡನೆ ಸತ್ರಾಜಿತ ಕ್ಷಿತಪ ಸುಕುಮಾರಿ ಮುನಿದರೆ ಶೌರಿ ಕರುಣದಿಂದ ವಾರಿಜಾಕ್ಷಿಯ ಮನೋವಿಚಾರ ಮಾಡುವೆನೆಂದು ನಾರಾಯಣಿ ಎಂಬ ಕೊರವಿ ರೂಪದ. ಈ ಪದ್ಯ ಯಾಕೆ ಓದಿದೆ ಅಂತಂದರೆ, ನಾರಾಯಣ ನಾರಾಯಣಿ ಆಗ್ತಾ ಇದ್ದಾನೆ. ಇಕಾರ ಅಂತ ಸ್ತ್ರೀಲಿಂಗೋ ನಾರಾಯಣಿ ಶಬ್ದ ಅಂತ ಶಬ್ದ ನಡೀತಕ್ಕಂಥದ್ದು ನಮಗೆ. ನಾರಾಯಣಿ ಎಂಬ ಕೊರವಿ ರೂಪದ ಅಂತಕೊಂಡು ಹೇಳಿ ಬಹಳ ಅದ್ಭುತವಾದಂಥ ಚಿತ್ರವನ್ನು ಜೀಜಾಬಾಯಿ ಅವರು ತೆಗೆದಿದ್ದಾರೆ. ಇಲ್ಲಿ ಇಲ್ಲೇ ಆಕಿ ಆಕಿ ಹೆಂಗಿದ್ದಾಳ ಅಂತ ಅನ್ನೋದನ್ನು ನಮ್ಮ ಕುಲಗೋಡು ತಮ್ಮಣ್ಣನ ಪಠ್ಯದಲ್ಲಿ ಮತ್ತು ಈ ಪಠ್ಯದಲ್ಲಿ ಬರ್ತಕ್ಕಂಥ ಪದ್ಯಗಳನ್ನು ನಾನು ಸಮೀಕರಿಸಿ ಮತ್ತು ಸಮ್ಮಿಶ್ರೀಕರಿಸಿ ಹೇಳ್ತಾ ಇದ್ದೇನೆ. ಇಲ್ಲಿ ರಂಗದ ಮೇಲೆ ಅಥವಾ ಅಟ್ಟದ ಮೇಲೆ ಕೊರವಂಜಿಯ ಪ್ರವೇಶ. ಕೃಷ್ಣ ಇದು ಏನೋ ಸೋಜಿಗವು ಎನ್ನ ಜೀವ ಮರಗುತ್ತಿದೆ, ಕದಡಿದ ಅಂತಃಕರಣ ಕಾಯತಲ್ಲಣಿಸುತ್ತಿದೆ, ಕರಗುತ್ತಿದೆ ಎನ್ನ ಮನಸ್ಸು ಕಡು ದೈನ್ಯದ ಬಲೆಯ ಮೇಲೆ, ಎರಗುತ್ತಿದೆ ಎನ್ನ ಮನಸ್ಸು ಎಂದಿನಂತಲ್ಲದೆ. ಏನು ಮಾಯವಿದೆಲ್ಲ ವಿಧಿತಾನೆ ಬಲ್ಲ, ಮಾನಿನಿಯ ಕಲಾಪ ಹೆಚ್ಚಿತನೆಗೆ ತಾಪ. ಆರ್ತಳಾದವಳ ನಾನು ಆದರಿಸಲಿಲ್ಲ, ಸ್ವಾರ್ಥ ಮಾಡಿದನು ರುಕ್ಮಿಣಿಗೆ ನನ್ನದೆಲ್ಲ. ಪತ್ರ ಬರೆದರೆ ನಾನು ಪಠಿಸಲಿಲ್ಲ, ಮಿತ್ರಿಯನ್ನು ಕಳುಹಿದರೆ ಮನ್ನಿಸಲಿಲ್ಲ. ಲಲಿತಾಂಗಿ ತಾನೇ ಬರೆ ನೋಡಿ ನುಡಿಸದಲಿದ್ದೇ, ಛಲದಿಂದ ರುಕ್ಮಿಣಿಯ ಕೂಡ ಜೂಜು ನಾಡುತ್ತಲಿದ್ದೆ. ಇಲ್ಲಿ ಜೂಜು ಅಂದ್ರೆ ಪಗಡಿ. ಕೊರಳ ನರಬಿಗಿದು ಕಂಗೆಡುವಾಗ ಅವಳ ಕುರುಳು ತಿದ್ದುತ ಗಲ್ಲವಾ ಪಿಡಿದು ಮುದ್ದಿಸಲಿಲ್ಲ. ಹಿತವಾಡಿ ನಾನವಳ ಹತ್ತಿರ ಕರೆದೆನಿಲ್ಲ. ಎಷ್ಟು ನೋಯಿತೋ ಮನವು ಎನ್ನ ತಾತ್ಸಾರಕ್ಕೆ, ಕಷ್ಟ ಬಿಡಿಸದನಯ್ಯೋ ಕೋಮಲಾಂಗಿಯನು ವ್ಯಥ. ಕೃಷ್ಣನ ಒಂದು ರೀತಿಯಾದಂತಹ ಒಳಗಿನ ತಲ್ಲಣ. ನಾಟಕ ಪ್ರಾರಂಭ ಆಗುವುದೇ ಇದರಿಂದ. ಇಲ್ಲೇ ದೂತೆ, ನನ್ನ ಮನಸ್ಸಿಗೆ ಯಾಕೋ ವ್ಯಥೆ ಎನಿಸತೊಡಗಿದೆ. ಸತ್ಯಭಾಮಿಗೆ ಅನ್ಯಾಯವಾಯಿತೆಂದು ಎನ್ನ ಕಾಯ ತಲ್ಲಿಣಿಸುತ್ತಿದೆ. ಅವಳನ್ನು ಕೂಡಬೇಕೆಂಬ ಹಂಬಲ ಹೆಚ್ಚಾಗುತ್ತಿದೆ. ಇದಕ್ಕೆ ಕಾರಣವೇನೋ ತಿಳಿಯದು. ನಾನಿನ್ನು ಅವಳನ್ನು ಕಾಣದ ಇರಲಾರೆ ಕಾಣದೆ ಇರಲಾರೆ. ದೂತೆ, ನಾನೀಗ ಜಗವನ್ನು ದ್ವಿಜರಿಗೆ ಕೊಟ್ಟು ಜಟಾಧಾರಿಯಾಗಲ್ಯಾ ಕೇಳ್ತಾನೆ. ಭಾಗವತ, ಯಪ್ಪ, ಹಂಗೆ ಜಟಾ ಬಿಟ್ಟುಕೊಂಡು ತಿರುಗಿದ್ರ ಸತ್ಯಭಾಮ ಅವ್ವ ಸಿಗ್ತಾರೇನ್ರಿ? ಕೃಷ್ಣ, ಮತ್ತೇನು ಮಾಡಲಿ, ಅವಳನ್ನು ಕೂಡದೆ ನಾನಿರಲಾರೆ. ಜಗವ ದ್ವಿಜರಿಗೆ ಕೊಟ್ಟು ಜಟಾಧಾರಿಯಾಗಲು ಆಗಲಿ ನಾನಿರಲಾರೆ ಆಯತಾಕ್ಷಿಯಳನು. ವನಿತೆ ತಾಪಕ್ಕೆ ನಾನು ವನವಾಸಿಯಾಗಲು, ದನಗಾಹಿ ನಾನು ಹೋಗಿ ದಿಗ್ವಸ್ತ್ರನಾಗಲು, ಹರುಷದಿಂದರಸಿದ್ದ ಮಂದಿರಕ್ಕೆ ವಾಜಿಯನ್ನು ಹಾರಿಸಲು, ಬೆಟ್ಟದ ಮೊರೆ ಹೋಗಲು ಪಾತಾಳಕ್ಕಿಳಿಯಲು, ಈ ಪಶ್ಚಾತ್ತಾಪಕ್ಕೆ ರೂಪ ಬದಲಿಸಿಕೊಳ್ಳಲು ಏನು ಉಪಾಯ ಮಾಡಲಿ ಮಾನಿನಿಯ ಮನ ಒಲಿಸುವುದಕ್ಕೆ? ಒಂದು ಮುಖ್ಯವಾದ ಮಾತನ್ನು ಹೇಳ್ತಾನೆ. ಈ ಪಶ್ಚಾತ್ತಾಪಕ್ಕೆ ರೂಪ ಬದಲಿಸಿಕೊಳ್ಳಲು ಭಗವಂತನಿಗೆ ಮಾತ್ರ ಸಾಧ್ಯ ರೂಪವನ್ನು ಬದಲಾವಣೆ ಮಾಡ್ತಕ್ಕಂಥದ್ದು.
ನಮ್ಮಲ್ಲೇ ಇಡೀ ಮೈಥಾಲಜಿಯೊಳಗೆ ಈ ಹತ್ತು ಅವತಾರ, ಇಪ್ಪತ್ನಾಲ್ಕು ಕೇಶವಾದಿ ರೂಪ, ವಿಷ್ಣು ಸಹಸ್ರನಾಮದಲ್ಲಿ ಬರ್ತಕ್ಕಂಥ ರೂಪ ಮತ್ತು ಗುಣ, ಇವೆಲ್ಲವನ್ನೂ ಒಟ್ಟಾರೆ ಅಭ್ಯಾಸ ಮಾಡಿದಾಗ ಈ ಮಾತು ಬಹಳ ಮುಖ್ಯವಾಗ ಮುಖ್ಯವಾಗ್ತದೆ. ಯಾವುದು ಅಂತಂದರೆ ರೂಪ ಬದಲಿಸಿಕೊಳ್ಳಲು ಅಂತಕೊಂಡು ಹೇಳಿ. ದೂತೆ, ಸತ್ಯಭಾಮೆಯ ಮಂದಿರಕ್ಕೆ ಹೋಗುವ ಆಸೆ ಬಲವಾಗತೊಡಗಿದೆ. ಯಾವ ರೂಪ ಧರಿಸಿ ಹೋಗುವುದು ಒಳಿತು ಹೇಳೆ? ಭಾಗವತ, ಬುಡುಬುಡಿಕೆ ಅನ್ವೇಷ ಹೆಂಗಾದಿತ್ರಿ ಅಪ್ಪ ಅಂತ. ಕೃಷ್ಣ, ಏ ಹುಚ್ಚಿ, ಚೇಷ್ಟ ಮಾಡ್ತೀಯೇನು? ಅಲ್ಲ ದೂತೆ, ಸತ್ಯಭಾಮೆ ಏನೆಂದು ಶಪಥ ಮಾಡಿದ್ದಾಳೆ ಗೊತ್ತಾ? ಭಾಗವತ, ಏನು ಮಾಡ್ಯಾಳ್ರಿ? ಕಲ್ಲಿನಂತಹ ಕೃಷ್ಣನ ಮನಸ್ಸನ್ನು ಬೆಣ್ಣೆಯಂತೆ ಕರಗಸದಿದ್ದರೆ ನಾನು ಸತ್ಯಭಾಮೆಯೇ ಅಲ್ಲವೆಂದು ಶಪಥ ಮಾಡಿದ್ದಾಳೆ. ಈಗ ಅವಳು ಶಕ್ತಿ ಪೂಜೆಯಲ್ಲಿ ಮಗ್ನಳಾಗಿದ್ದಾಳೆ. ಇಂತಹ ಸಮಯದಲ್ಲಿ ಪುರುಷ ವೇಷ ಧರಿಸಿ ಅವಳಿದ್ದಲ್ಲಿಗೆ ಹೋಗುವುದು ಉಚಿತವಲ್ಲ. ಅದ್ಭುತವಾದಂತಹ ಮಾತು. ಸ್ತ್ರೀ ರೂಪ ಧರಿಸಿದರೆ ಹೇಗಾಗಬಹುದು? ಭಾಗವತ, ಯಪ್ಪ, ಶಿರಿ ಉಡು ಪ್ರಸಂಗ ಬಂತಲ್ರಿ. ಕೃಷ್ಣ, ಆ ಪ್ರಸಂಗ ಎಂದೋ ಬರಬೇಕಿತ್ತು, ಈಗ ಮಾತ್ರ ಬಂದಿದೆ. ಸ್ತ್ರೀ ವೇಷಧಾರಣವಾಗಲೆಂದು ಈ ಹಿಂದೆ ನಾರದರಿಂದ ಶಾಪವಾಗಿತ್ತು. ಈ ಈ ಪುರಾಣಗಳಲ್ಲಿ, ಮಹಾಕಾವ್ಯಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ಮಹಾಭಾರತದಲ್ಲಿ ಶಾಪ, ಉಶಾಪ ಮತ್ತು ಶಾಪದಿಂದ ವಿಮೋಚನೆ, ಈ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರ್ತದೆ. ಅದು ನಮಗೆ ಕೊಡ್ತಕ್ಕಂಥ ಒಂದು ಸಂದೇಶ. ನಮಗೆ ತಿಳಿದು ತಿಳಿಯಲಾರದೆ ಈ ಪಾಪಪುಣ್ಯಗಳ ಒಂದು ಚೌಕಟ್ಟಿದೆ ನಮಗೆ. ಇದು ಆಸ್ತಿಕರ ಒಂದು ಭಾಗ ಆಯಿತು. ಯಾರಿಗೆ ಈ ಪಾಪಪುಣ್ಯದ ಅರಿವು ಇರ್ತದೆ ಅವರು ಈ ಶಾಪ ಮತ್ತು ಉಶಾಪ ಮತ್ತು ಶಾಪದಿಂದ ಹೊರಗೆ ಬರುವ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾರೆ. ನಾವಿದನ್ನು ಪುರಾಣಗಳಲ್ಲಿ ಮತ್ತು ಮಹಾಭಾರತದಲ್ಲಿ ಬಹಳ ಕಾಣ್ತೀವಿ, ರಾಮಾಯಣದಲ್ಲಿ ಬಹಳ ಕಡಿಮೆ ಇತ್ತು. ಈಗ ಆ ಸ್ತ್ರೀವೇಷ ತೊಟ್ಟರೆ ಶಾಪ ವಿಮೋಚನೆ ಆಗುವುದರ ಜೊತೆಗೆ ಸತ್ಯಭಾಮೆಯ ದರ್ಶನವೂ ಆಗುತ್ತದೆ. ಭಾಗವತ, ಸ್ವಾಮಿ, ದೊಡ್ಡ ದೊಡ್ಡ ವಿಚಾರ ನಮ್ಗೆ ಹ್ಯಾಂಗೆ ತಿಳಿಬೇಕ್ರಿ? ನೀವು ಏನಾಗಬೇಕಂತೀರಿ ಹೇಳ್ರಿ? ಕೃಷ್ಣ, ದೂತೆ, ಕೊರವಂಜಿಯ ರೂಪ ಧರಿಸಬೇಕೆಂದಿದ್ದೇನೆ. ಕೊರವಂಜಿ ಅಂದ್ರೆ ಹೇಗಿರ್ತಾಳ್ರಿ ನಿನಗೆ ಗೊತ್ತೇ? ಅಂದ್ರೆ ಇಲ್ಲಿ ಒಂಥರ ಆಶ್ಚರ್ಯ ಅವನಿಗೆ. ಆ ಶಬ್ದನೇ ಹೊಸದು. ಯಾರನಿಗೆ? ನಮ್ಮ ದೂತನಿಗೆ, ದೂತೆ ಅಥವಾ ದೂತನಿಗೆ. ಇಲ್ಲೇ ಒಂದು ಸಣ್ಣ ಪದ್ಯವನ್ನು ನಮ್ಮ ಕುಲಗೋಡು ತಮ್ಮಣ್ಣ ಹಾಕ್ತಾನ. ಜಡೆ ಬಿಚ್ಚಿ ಸಂಪಿಗೆಣ್ಣೆಯ ಹಚ್ಚಿ ನಲವಿನಲಿ ಜಡೆಯ ತಿರ್ಪವು ಜಂಗವೇರಿಸಿ ಕೇಶಗಳು.
ಒಡಮುರಿದಿಕ್ಕಿ ಓರಣದಿಂ ಗಲ್ಲಗಳಲ್ಲಿ ಸುಳಿಕುಂತಾಳಿಗಳ ರಚಿಸಿದಳು ಕೊರವಂಜಿ. ಕುರುಳು ಗೂದಲು ತಿದ್ದಿ ಕಸ್ತೂರಿ ತಿಲಕವ ಧರಿಸಿದಾಳು ಮೆರೆವ ಫಣೆಯಲ್ಲಿ. ಆರ್ತಿಯಲ್ಲಿ ಹತ್ತು ಬೆರಳುಗಳಿಗೆ ವಜ್ರ ಕೆತ್ತಿಸಿದ ಉಂಗೂರ ಗುತ್ತಾಪಟ್ಟಿಗೆ ಹಚ್ಚೆ ಮಣೆ ಎಣ್ಣೆನೊಲು ಮತ್ತೆ ಮಾಯಾರಾಣಿ ಸುರಹೊನ್ನೆ ಪಾದಾಸರ ಶಕ್ತಿ ಬಿರುದಾಗಳಿ ಧರಿಸಿದಳು ಕೊರವಿ. ಜಡೆಬಿಚ್ಚೆ ಸಂಪಿಗೆಣ್ಣೆಯ ಹಚ್ಚಿ ನಲುವಿನಲಿ. ಇಲ್ಲೇ ನಮ್ಮ ಅಪರಾಧ ತಮ್ಮಣ್ಣನಲ್ಲಿ ಬಹಳ ದೀರ್ಘವಾದಂಥ ಒಂದು ಪದ್ಯ ಇದೆ. ಸುಮಾರು ಹದಿಮೂರು ನುಡಿಗಳ ಒಂದು ಪದ್ಯ ಈ ಕೊರವಂಜಿಯನ್ನು ಕುರಿತು. ಅದರಲ್ಲಿನ ಕೆಲವು ಸಾಲುಗಳನ್ನು ತೆಗೆದುಕೊಂಡು ತಮ್ಮಣ್ಣ ತನ್ನ ಆಟಕ್ಕೆ ಬಳಸಿಕೊಂಡಂತಹ ಪದ್ಯವನ್ನು ಇವತ್ತು ನೋಡಿದ್ವಿ ನಾವು. ಕೃಷ್ಣ ದೂತೆ, ಜಡೆಗಳನ್ನು ಬಿಚ್ಚಿ ಸಂಪಿಗೆ, ಮಲ್ಲಿಗೆ, ಗುಲಾಬಿ ಮೊದಲಾದ ಸುಗಂಧದ ಎಣ್ಣೆಗಳನ್ನು ಹಚ್ಚಿಕೊಂಡಿದ್ದೇನೆ. ಭಾಗವತ, ಇನ್ನೊಂದು ಎಣ್ಣೆ ಬಿಟ್ರಲ್ರಿ, ಅದ್ಯಾವ ಎಣ್ಣೆ? ಭಾಗವತ, ಬೇವಿನ ಎಣ್ಣೆ, ಅದು ನಿನಗಿರಲಿ. ಭಾಗವತ, ಏನ್ರಿ ಕೊರವಂಜಿಗೆ ವಿಶೇಷ ಆಭರಣಗಳಿರಬೇಕಲ್ಲ? ಕೃಷ್ಣ, ಹೌದು, ವಿಶೇಷ ಆಭರಣಗಳನ್ನೇ ಧರಿಸುತ್ತೇನೆ. ಕೊರವಂಜಿ ಯಾವ್ಯಾವ ಆಭರಣಗಳನ್ನು ಧರಿಸಿದ್ಲು ಅಂತ ಅನ್ನೋದನ್ನು ನಾವು ಅಪ್ರಾಳರ ಟೆಕ್ಸ್ಟ್ನಲ್ಲಿ ಮತ್ತು ಕುಲಗೋಡರ ಟೆಕ್ಸ್ಟ್ನಲ್ಲಿ ನೋಡೋಣಂತ. ಇವೆರಡನ್ನು ನಾಳೆ ನೋಡೋಣಂತ. ನಿಮಗೆಲ್ರಿಗೂ ನಮಸ್ಕಾರ.